ಮುಂಜಾನೆ ಹೊತ್ತು ಒಂದು 2, 2:15 ಹೊತ್ತಿಗೆ ಈ ಘಟನೆ ನಡೆದಿದೆ.
ಬೇರೆ ಇಲ್ಲಿ ಏನು ನಮಗೆ ಏನು ಉಳಿದಿಲ್ಲ.
7-8 ಕೋಟಿಯ ನಷ್ಟವನ್ನು ಇದರಲ್ಲಿ ಕಾಣ್ತದೆ.
ಯಾವುದೆಲ್ಲ ಮೂಲದಲ್ಲಿ ನಮಗೆ ಸರ್ಕಾರದಿಂದ ಪರಿಹಾರ ಸಿಗ್ತದೆ, ನಾವು ಅದನ್ನು ತೆಗೆಯಲು ನಾವು ಅರ್ಹರಾಗಿದ್ದೇವೆ.
ಒಂದ್ ಕಡೆ ಸುಟ್ಟು ಕರಕಲಾದ ರಾಶಿ ರಾಶಿ ಆಪಲ್, ಮುಸಂಬಿ, ಮಾವು, ದ್ರಾಕ್ಷಿ, ದಾಳಿಂಬೆ ಹೀಗೆ ವಿವಿಧ ಹಣ್ಣು ಹಂಪಲುಗಳು. ಇನ್ನೊಂದು ಕಡೆ ರಾತ್ರಿ ದಿನ ಬೆಳಗಾಗುವಷ್ಟರಲ್ಲೇ ಇದ್ದ ಎಲ್ಲವನ್ನೂ ಕಳೆದುಕೊಂಡವು ಎಂದು ನೋವಿನಿಂದ ಹೇಳುತ್ತಿರುವ ಯುವಕ. 25 ಅಂಗಡಿಗಳು ಬೆಂಕಿಗಾಹುತಿಯಾಗಿದೆ, ಇದರಿಂದ ನಮಗೆ ಕೋಟ್ಯಂತರ ರೂ ನಷ್ಟ ಆಗಿದೆ ಎನ್ನುತ್ತಿರುವವರು ಮತ್ತೊಂದು ಕಡೆ. ಎತ್ತ ನೋಡಿದ್ರೂ ಅಗ್ನಿಗಾಹುತಿಯಾದ ಸಾಮಗ್ರಿಗಳು. ಇದು mangaluru ನಗರದ ತೊಕ್ಕೊಟ್ಟು ಸಮೀಪದ ಕಲ್ಲಾಪು ಗ್ಲೋಬಲ್ ಮಾರುಕಟ್ಟೆಯಲ್ಲಿ ನಡೆದ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಆದ ಬೆಂಕಿ ಅವಘಡ. ವ್ಯಾಪಾರಸ್ಥರು ಹೇಳುವ ಪ್ರಕಾರ ಘಟನೆ ಭಾನುವಾರ ಮಧ್ಯರಾತ್ರಿ ಬಳಿಕ ಸುಮಾರು 2 ಗಂಟೆ ಹೊತ್ತಲ್ಲಿ ನಡೆದಿದ್ದು, ಘಟನೆಯಿಂದಾಗಿ ಭಾರೀ ನಷ್ಟ ಆಗಿದೆ. ಈ ಬಗ್ಗೆ ಅವರೇ VarthaBharati ಜೊತೆ ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ.
ಮುಂಜಾನೆ ಹೊತ್ತು ಒಂದು 2, 2:15 ಹೊತ್ತಿಗೆ ಈ ಘಟನೆ ನಡೆದಿದೆ. ನಡೆದು ಆಗಲೇ ತಕ್ಷಣ ಸಂಬಂಧಪಟ್ಟ ಅಂಗಡಿಯವರು ಫೈರ್ ಸರ್ವಿಸ್ಗೆ ಫೋನ್ ಮಾಡಿದರು. ಅವರು ಒಂದು ಅಂದಾಜು ಒಂದು 1-1.5 ಗಂಟೆ ನಂತರ ತಡವಾಗಿ ಬಂದು ಅದರಲ್ಲಿ ನೀರಿನ ವೈಫಲ್ಯ ಕೂಡ ಕೊರತೆಯಿಂದ ಅದರಿಂದ ತುಂಬ ನಷ್ಟದ ಇದು ಜಾಸ್ತಿ ಆಯಿತು. ಪ್ರತಿಯೊಂದು ಅಂಗಡಿಯು ಮಾವಿನ ಹಣ್ಣು ಹಾಗೆ ಹೀಗೆ ಅಂತ ಹೇಳಿ ಒಂದೊಂದು ಲೋಡ್ನ ಅಷ್ಟೇ ನಷ್ಟ ಆಗಿ ಹೇಗದೆ ಇದರಲ್ಲಿ ಒಂದು ನನ್ನ ಪ್ರಕಾರ ಇದರಲ್ಲಿ ಒಂದು 7-8 ಕೋಟಿಯ ನಷ್ಟವನ್ನು ಇದರಲ್ಲಿ ಕಾಣ್ತದೆ.
ಅವರು ಫೈರ್ ಸರ್ವಿಸ್ ಅವರು ಬಂದರು, ತಡವಾಗಿ ಬಂದರು. ಅವರಿಗೆ ಸೆಟ್ರ್ ಓಪನ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕೆಂದರೆ ಇದರ ಮಾಲಕರೆಲ್ಲ ಮನೆಯಲ್ಲಿದ್ದರು, ಅವ್ರಿಗೆ ಗೊತ್ತಿರಲಿಲ್ಲ. ಅವರು ಹೇಗಾದರೂ ಮಾಡಿ ಸೆಟ್ರಿಗೆ ಪಿಕ್ಕಾಸಲ್ಲಿ ಹಾಕಿ ಅದನ್ನು ಓಪನ್ ಮಾಡಿ ಅವರು ಶಕ್ತಿ ಮೀರಿ ಅದನ್ನು ಇದು ಮಾಡಿದ್ದಾರೆ, ಟ್ರೈ ಮಾಡಿದ್ದಾರೆ, ನಂದಿಸಲಿಕ್ಕೆ ಟ್ರೈ ಮಾಡಿದ್ದಾರೆ. ಆದರೂ ಶೇಕಡ ಅಂದರೆ 100ರಷ್ಟು ಇಲ್ಲಿ ಆ 22 ಅಂಗಡಿಗೆ 100ರಷ್ಟು ಹಾನಿಯಾಗಿದೆ, ತುಂಬ ಹಾನಿಯಾಗಿದೆ. ಬಂಡವಾಳ ಹೂಡಿದ್ದು ಮತ್ತು ಇಲ್ಲಿ ಇಟ್ಟದ್ದು ಐಟಮ್ಸ್, ಸ್ಕೇಲ್ ಸಂಪೂರ್ಣ ನಾಶ ಆಗಿದೆ. ಇನ್ನು ಇದನ್ನು ಇದು ಮಾಡಿದ ವ್ಯಾಪಾರ ಮಾಡುವುದಾದರೆ ನಾವು ಒಂದು ಹೊಸ ವ್ಯಾಪಾರ ಹೇಗೆ ನಾವು ಆರಂಭಿಸಬೇಕು, ಆ ಥರವೇ ನಾವು ಇದಕ್ಕೆ ಪ್ರಯತ್ನ ಪಡಬೇಕಲ್ಲದೆ ಬೇರೆ ಇಲ್ಲಿ ಏನು ನಮಗೆ ಏನು ಉಳಿದಿಲ್ಲ.
ಸ್ಥಳಕ್ಕೆ ಆಗಮಿಸಿದ ಶಾಸಕ ಸ್ಪೀಕರ್ UT Khader, ನಮಗೆ ಈ ಘಟನೆಯಿಂದ ತುಂಬಾ ನೋವಾಗಿದೆ. ಈ ಬಗ್ಗೆ ಸಿಎಂ ಗಮನಕ್ಕೆ ತಂದು ಕೃಷಿ ಸಚಿವರಿಂದ ಸೂಕ್ತ ಪರಿಹಾರ ಒದಗಿಸುವ ಭರವಸೆ ನೀಡಿದ್ದಾರೆ.
ಇದರ ಬಗ್ಗೆ ನಮಗೆ ಎಲ್ಲರಿಗೂ ಕೂಡ ಹೆಮ್ಮೆ ಇತ್ತು. ಅದು ನಿನ್ನೆ ನಮಗೆ ಅತ್ಯಂತ ನೋವು ತಂದಿದೆ. ಇದನ್ನು ಯಾವ ರೀತಿ ನಾವು ಇವತ್ತು ನಿಭಾಯಿಸಬೇಕಂತ ಇದು ವೀಕ್ಷಣೆ ಮಾಡಿ ನಾವು ಇವತ್ತು ಬಂದಿದ್ದೇವೆ. ಆದ ಕಾರಣ ಇವತ್ತು ಯಾವ ರೀತಿ ನಮಗೆ ಸಹಕಾರ ಮಾಡಬೇಕು ಆ ರೀತಿ ಎಲ್ಲ ಸಹಕಾರ ಕೂಡ ನಾವು ಮಾಡ್ತೇವೆ. ಮತ್ತು ಎಲ್ಲ ವಿಚಾರಗಳನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಮತ್ತು ನಮ್ಮ ಕೃಷಿ ಸಚಿವರ ಗಮನಕ್ಕೆ ತಂದು ಯಾವ ರೀತಿಯಿಂದ ನಮಗೇನೋದ್ರಿಂದ ಈ ವ್ಯಾಪಾರ ಸಹಾಯ ಮಾಡಲಿಕ್ಕೆ ಸಾಧ್ಯವಿದೆಯಾ ಅಂತೇಳಿ ನಾನು ಪ್ರಾಮಾಣಿಕ ನಾನು ಎಲ್ಲ ರೀತಿಯ ಪ್ರಯತ್ನವನ್ನು ಮಾಡ್ತೇನೆ.
ತುಂಬಾ ಮಂದಿ ಬಡವರು ತಮ್ಮ ಹೊಟ್ಟೆಪಾಡಿಗಾಗಿ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಘಟನೆಯಿಂದ ಅಪಾರ ನಷ್ಟ ಆಗಿದೆ. ಅಧಿಕಾರಿಗಳೊಂದಿಗೆ ಈ ಬಗ್ಗೆ ಮಾತನಾಡುತ್ತೇನೆ ಎಂದು ಕಾಂಗ್ರೆಸ್ ಮುಖಂಡ ಪದ್ಮರಾಜ್ ಪೂಜಾರಿ ಹೇಳಿದರು.
ಬಹಳ ಬೇಸರ ಆಗುತ್ತೆ. ಬಹುಶಃ ಇಲ್ಲಿಯ ಯಾರು ನಷ್ಟಕ್ಕೊಳಗಾದವರು ಅವರು ತಮ್ಮ ಹೊಟ್ಟೆಪಾಡಿಗೋಸ್ಕರ ಒಂದು ಚಿಕ್ಕ ಚಿಕ್ಕ ಅಂಗಡಿಗಳನ್ನು ಮಾಡಿ ಇಲ್ಲಿ ತನ್ನ ಕುಟುಂಬವನ್ನು ಸಾಕುವಂಥ ಒಂದು ಹೊರೆಯನ್ನು ಅವರು ಹೊತ್ಕೊಂಡಿರ್ತಾರೆ.
ಅದೇ ರೀತಿಯಲ್ಲಿ ಈಗ ನಷ್ಟ ಆಗೋದು ಆಗಿ ಹೋಗಿದೆ. ಮುಂದಿನ ದಿವಸಗಳಲ್ಲಿ ಇಂಥ ಘಟನೆಗಳು ನಡೀಬಾರ್ದು. ದಕ್ಷಿಣ ಕನ್ನಡ ನಮ್ಮ mangaluru ನಗರದಲ್ಲಿ ಹೇಳಬೇಕು ಅಂದರೆ ಕಳೆದ ತಿಂಗಳು ಬಹುಶಃ ಬಂದರ್ನಲ್ಲಿ ಇದೇ ರೀತಿಯ ಒಂದು ಅಗ್ನಿ ಅನಾಹುತ ಆಗಿತ್ತು. ಇವತ್ತು ಇಲ್ಲಿ ಆಗ್ತಾ ಇದೆ. ಇನ್ನೊಂದು ಕಡೆ ಇದು ಆಗ್ತಾ ಇರುವಂಥದ್ದು ಒಳ್ಳೆಯ ಒಂದು ವಿಚಾರ ಅಲ್ಲ. ಖಂಡಿತವಾಗ್ಲೂ ಇದಕ್ಕೆ ನಾವು ಸೂಕ್ತವಾದ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕಾದಂಥ ಅಗತ್ಯ ಇದೆ. ಹಾಗೆಯೇ ಸರ್ಕಾರದಿಂದ ಇದಕ್ಕೆ ಏನು ಪರಿಹಾರಗಳನ್ನು ಕೊಡಬೇಕು. ಈ 17-18 ಶಾಪ್ನವರಿದ್ದಾರೆ. ಈ ಕುಟುಂಬದೊಂದಿಗೆ ಖಂಡಿತ ನಾವು ಇರ್ತೇವೆ. ಅವರಿಗೆ ಏನಾದರೂ ಪರಿಹಾರಗಳ ಇದರಲ್ಲಿ ನಷ್ಟಗಳಾಗಿದೆ, ಅದನ್ನು ಈಗಾಗಲೇ ಬಂದು ಮಹಾಜರು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಅದರ ಬಗ್ಗೆ ಮುಂದಿನ ಏನು ಕೆಲಸಗಳಾಗಬೇಕು ಅದನ್ನು ಇವರೊಟ್ಟಿಗೆ ನಾವಿದ್ದು ಮಾಡ್ತೇವೆ ಅನ್ನುವಂಥ ವಿಚಾರವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಎಷ್ಟೋ ಬಡ ಕುಟುಂಬಗಳ ಜೀವನ ಸಾಗ್ತಾ ಇದೆ. ಆದ ಕಾರಣ ಇಲ್ಲಿ ಏನೋ ಅವಘಡ ಆಯಿತು, ಇದಕ್ಕೆ ಸಂಬಂಧಪಟ್ಟವರು ಯಾರು, ಅವರು ಕೂಡಲೇ ಇದಕ್ಕೆ ಸ್ಪಂದನೆಯನ್ನು ಕೊಟ್ಟು ಅವರಿಗೆ ಒಂದು ಸೂಕ್ತ ಪರಿಹಾರ ಕೊಡಬೇಕೆಂದು ನಾನು.
ಯಾವುದೆಲ್ಲ ಮೂಲದಲ್ಲಿ ನಮಗೆ ಸರ್ಕಾರದಿಂದ ಪರಿಹಾರ ಸಿಗ್ತದೆ, ನಾವು ಅದನ್ನು ತೆಗೆಯಲು ನಾವು ಅರ್ಹರಾಗಿದ್ದೇವೆ. ಇಲ್ಲಿ ಜನಪ್ರತಿನಿಧಿಯಾಗಲಿ, ಸ್ಥಳೀಯ ಯಾರೆಲ್ಲ ವಾರ್ಡಿಗೆ ಸಂಬಂಧಿಸಿದವರು ಇದಕ್ಕಾಗಿ ಸ್ವಲ್ಪ ಶ್ರಮಿಸಿ ಈ ಏನು ನಾವು ರಿಟೇಲ್ ಮತ್ತು ಹೋಲ್ಸೇಲ್ನವರ ಏನು ನಷ್ಟ ಆಗಿದೆ ಅದಕ್ಕೆ ಸರಿದೂಗಿಸಲು ಪ್ರಯತ್ನಿಸಬೇಕಾಗಿ ಈ ಮೂಲಕ VarthaBharati ಮೂಲಕ ನಾನು ವಿನಂತಿಸ್ತಾ ಇದ್ದೇನೆ.